ಸರ್, ನಗರ ಚೆನ್ನಾಗಿರ್ಬೇಕಂತ ಹೇಳಿದ್ರೆ, ನಾಗರಿಕರು ಚೆನ್ನಾಗಿರ್ಬೇಕಂತ ಹೇಳಿದ್ರೆ ವರ್ತಕರು ಮತ್ತು ವ್ಯಾಪಾರಸ್ಥರು, ಅದೇ ರೀತಿ ಬೀದಿ ಬದಿ ವ್ಯಾಪಾರಸ್ಥರು ಪ್ರತಿಯೊಬ್ಬರು ಕೂಡ ಕಾನೂನನ್ನ ಉಲ್ಲಂಘನೆ ಮಾಡ್ದಿರ ಕಾನೂನನ್ನ ಪಾಲನೆ ಮಾಡಬೇಕಾಗ್ತದೆ. ಅದೇ ರೀತಿ ಈಗಾಗಲೇ ಮಾಧ್ಯಮ ಮಿತ್ರರು ಭಾಳಷ್ಟು ದೂರುಗಳು ನಮಗೆ ಗಮನಕ್ಕೆ ಅವರು ಪತ್ರಿಕೆಯಿಂದ ಬಂದಿದ್ದುಂಟು. ಆದರೆ ಈ ನಗರದಲ್ಲಿ ವಾಸ ಮಾಡುವಂಥವರು ಸ್ವತಂತ್ರವಾಗಿ ಜೀವನ ಮಾಡಬೇಕು ಅಂತೇಳಿ ಯಾವುದೇ ರೀತಿ ಅವ್ರಿಗೆ ತೊಂದರೆ ಕೊಡ್ದಿರ ಒಂದು ರೀತಿ ಒಂದು ಸರಿ ಎರಡು ಸರಿ ಮೀಟಿಂಗ್ ಮಾಡಿ ನೋಡೋಣ, ಆಗಿಲ್ಲ ಅಂತ ಒಂದು ವೇಳೆ ಅದನ್ನೂ ಉಲ್ಲಂಘನೆ ಮಾಡಿದ್ರೆ ಕಾನೂನು ರೀತಿಯ ಕ್ರಮ ತಗೋಬೇಕು ಅಂತೇಳಿ ಈಗಾಗಲೇ ಅಧ್ಯಕ್ಷರು ನಾವು ಚರ್ಚೆ ಮಾಡಿದ್ದಾಯಿತು. ಅಧ್ಯಕ್ಷರು ಈಗಾಗಲೇ ಮೀಟಿಂಗ್ ಕರೆದಿದ್ದಾರೆ. ಅದೇ ರೀತಿ ಅವ್ರಿಗೆ ಎಲ್ಲ ರೀತಿಯಲ್ಲೂ ಕಾನೂನನ್ನ ಅರಿವು ಮೂಡಿಸೋವಂಥ ಕೆಲಸ ನಾವು ಮಾಡಿದ್ದೀವಿ ಕೂಡ. ಅದೇ ರೀತಿ ಅವ್ರು ಮಾಡ್ತಾರೆ ಅನ್ನೋ ನಮಗೂ ನಂಬಿಕೆ ಇದೆ. ಅದೇ ರೀತಿ ಈ ದಿನ ಚಿಕ್ಕಬಳ್ಳಾಪುರ ನಗರ ನೀವು ಕಂಡಂತೆ ಪ್ರವಾಸಿ ತಾಣ ಆಗಿದೆ. ಸುಮಾರು ಬೆಂಗಳೂರಿಂದ ಕನಿಷ್ಠ ಪಕ್ಷ KSRTCಯಿಂದ ಕನಿಷ್ಠ ಪಕ್ಷ ಒಂದು 100ರಿಂದ 200 ವೆಹಿಕಲ್ ಬರೋ ಅಂಥದ್ದನ್ನು ವಾರದಲ್ಲಿ ಶನಿವಾರ ಭಾನುವಾರ ಅತಿ ಹೆಚ್ಚಾಗ್ತಾ ಇದೆ. ಅಂಥ ಒಂದು ದಟ್ಟವಾದ ಒಂದು ಟ್ರಾಫಿಕ್ಕು ಇವೆಲ್ಲ ಕಂಟ್ರೋಲ್ ಆಗಬೇಕು ಅಂತ ಹೇಳಿದ್ರೆ, ಈ ನಗರ ಸುಂದರವಾಗಿ ಕಾಣಬೇಕಾದ್ರೆ, ಸ್ವಚ್ಛವಾಗಿ ಕಾಣಬೇಕಂದ್ರೆ ಪ್ರತಿಯೊಬ್ಬ ನಾಗರಿಕನ ವ್ಯಾಪಾರಸ್ಥನ ಜವಾಬ್ದಾರಿ ಆಗಿದೆ. ಅದೇ ರೀತಿ ಪ್ರತಿಯೊಬ್ಬ ಜನಪ್ರತಿನಿಧಿಯ ಜವಾಬ್ದಾರಿ ಕೂಡ ಆಗಿರುತ್ತೆ. ಇವರೆಲ್ಲ ಒಟ್ಟುಗೂಡಿದ್ರೆ, ನಾವು ಕಾನೂನು ಪಾಲನೆ ಮಾಡಿದ್ರೆ ನಾವು ಸುಂದರ ನಗರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಂಗಾಗಿ ಅವರಿಗೆ ಒಂದು ಅವಕಾಶ ಅಧ್ಯಕ್ಷರು ಈ ಸರಿ ಕೊಟ್ಟಿದ್ದಾರೆ. ಇನ್ನೊಂದು ವೇಳೆ ಆ ರೀತಿ ಅವರು ಕಾನೂನು ಪಾಲನೆ ಮಾಡಲಿಲ್ಲ ಅಂತ ಹೇಳಿದ್ರೆ ಅವರು ಕಠಿಣ ಕ್ರಮ ತಗೊಳ್ಳೋವಂಥದ್ದನ್ನು ಆ್ಯಕ್ಟ್ ಮುಖಾಂತರ ಮಾಡೋದು ತಪ್ಪಿದ್ದಲ್ಲ. ಅದೇ ರೀತಿ ನಿಜವಾಗ್ಲೂ ಹೇಳ್ತಿದ್ದೀನಿ, ವರ್ತಕರು ಅವ್ರ ಅಂಗಡಿಗಳ ಮುಂಭಾಗ ಫುಟ್ಪಾತಲ್ಲಿ ಇಟ್ಕೊಳ್ಳೋ ಅಂಥದ್ದನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲೇ ಚಿಂತಾಮಣಿಯಲ್ಲಿ ನೀವು ನೋಡಿರ್ಬೋದು, ನಗರಸಭೆ ಯಾವ ರೀತಿ ಕಠಿಣ ಕ್ರಮ ತಗೊಂತು ಅಂತ ನೀವು ನೋಡಿರ್ಬೋದು. ಫುಟ್ಪಾತ್ ಎಲ್ಲ ಕಿತ್ತಾಕಿದ್ದಾರೆ. ಅಂಥ ಒಂದು ಕಠಿಣ ನಿರ್ಧಾರ ನಮ್ಮ ಅಧ್ಯಕ್ಷರು ಅದೇ ರೀತಿ ಜನಪ್ರತಿನಿಧಿಗಳು ಮಾಡೋ ಅಂಥದ್ದನ್ನು ಮಾಡಿಲ್ಲ. ಕಾರಣ, ನೀವು ಚೆನ್ನಾಗಿರಬೇಕು, ಒಂದು ಸರಿ ಎರಡು ಸರಿ ಹೇಳೋ ಅಂಥದ್ದು ಆಗಬೇಕು. ಹರ್ತಕೊಂಡ್ರೆ ಪರವಾಗಿಲ್ಲ, ಹರ್ತಕೊಂಡಿಲ್ಲ ಅಂತ ಹೇಳಿದ್ರೆ ಪಕ್ಕದ ತಾಲೂಕಲ್ಲಿ ಯಾವ ರೀತಿ ಆಯಿತು ಅಂಥ ಒಂದು ಕಠಿಣ ನಿರ್ಧಾರಗಳ ತಗೊಳ್ಳೋದು ಯಾವುದೇ ರೀತಿ ಅನುಮಾನ ಇಲ್ಲ. ಹಂಗಾಗಿ ಪ್ರತಿಯೊಬ್ಬರ ಯೋಗಕ್ಷೇಮ ಯೋಚನೆ ಮಾಡಿರೋರು ಆಗಿರೋದ್ರಿಂದ ತಾವು ಸಹಕರಿಸ್ತೀರಾ ಅಂತೇಳಿ, ಕಾನೂನು ಪಾಲಿಸ್ತೀರಾ ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ವಿಷಯ ತಿಳಿಸ್ತಾ ಇದ್ದೀನಿ.
ಸರ್, ಈಗ ಬಜ್ಜಿ, ಬೋಂಡ ಮತ್ತೆ ಕಬಾಬ್ಗೆ ಪರಿಶುದ್ಧ ರಿಫೈನ್ಡ್ ಆಯಿಲ್ ನ ಬಳಸಬೇಕು ಅಂತಿದೆ. ಕೆಲವೊಬ್ರು ಪಾಮ್ ಆಯಿಲ್ ನ ಯೂಸ್ ಮಾಡ್ತಿದ್ದಾರೆ. ಅದರಿಂದ ಅಲರ್ಜಿ ಮತ್ತೆ ಬೇರೆ ಸಮಸ್ಯೆಗಳು ಬರೋ ಚಾನ್ಸಸ್ ಇರುತ್ತೆ. ಅದು ಅವ್ರ ಬಗ್ಗೆ ಏನ್ ಕ್ರಮ ಕೈಗೊಂತೀರಿ?
ಸರ್, ಈಗಾಗಲೇ ಫುಡ್ಗೆ ಸಂಬಂಧಪಟ್ಟಂಥವರು ಮೊದಲನೇ ಬಾರಿ ನಮ್ಮ ಅಧ್ಯಕ್ಷರ ಮೀಟಿಂಗ್ಗೆ ಆಹ್ವಾನ ಮಾಡಿದಾಗ ಬಂದಿದ್ದಾರೆ ಕೂಡ. ಬಹಳಷ್ಟು ಅರ್ಥಪೂರ್ಣವಾಗಿ ವಿಷಯಗಳನ್ನು ತಮ್ಮ ಮುಂದೆ ಸವಿಸ್ತಾರವಾಗಿ ಹೇಳಿದ್ದಾರೆ ಕೂಡ. ಆದರೆ ಈ ಮಾಧ್ಯಮದ ಮುಖಾಂತರ ಬಂದಿರತಕ್ಕ ಈ ಹೋಟೆಲ್ ಮಾಲೀಕರೆಲ್ಲನೂ, ಕಬಾಬ್ ಅಂಗಡಿಗಳವರು ಈಗಾಗಲೇ ನಮ್ಮ ಸಮ್ಮುಖದಲ್ಲಿ, ನಿಮ್ಮ ಸಮ್ಮುಖದಲ್ಲಿ ವೀಕ್ಷಣೆ ಮಾಡಿದ್ದಂತೂ ಅರ್ಥಕೊಳ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಆದರೆ ಒಂದು ವೇಳೆ ಅವರು ಅದೇ ರೀತಿ ಕಾನೂನು ಉಲ್ಲಂಘನೆ ಮಾಡಿದ್ರೆ ಕ್ರಮ ತಗೊಳ್ಳೋದಂತೂ ಗ್ಯಾರಂಟಿ. ಅದೇ ರೀತಿ ಇನ್ನೊಂದು ನಾವು ನಗರದಲ್ಲಿರ್ತಕ್ಕಂಥ ನಾಗರಿಕರು ಎಲ್ಲಿ ಊಟ ಚೆನ್ನಾಗಿದೆ, ಎಲ್ಲಿ ಕಬಾಬ್ ಚೆನ್ನಾಗಿದೆ, ಎಲ್ಲಿ ಬೋಂಡ ಬಜ್ಜಿ ಚೆನ್ನಾಗಿದೆ, ಅವನ್ನೆಲ್ಲ ಅರ್ಥಕೊಂಡು ಜನ ತಗೊಳ್ಳೋ ಅಂಥದ್ದಾಗ್ತದೆ. ಆದರೆ ಹೊರಗಡೆಯಿಂದ ಬರೋ ಅಂಥವ್ರಿಗೆ ಆರೋಗ್ಯ ಕೆಡೋ ಅಂಥದ್ದಾಗ್ತಾ ಇದೆ. ಹಂಗಾಗಿ ಅವರು ಕೂಡ ನಮ್ಮ ನಗರಕ್ಕೆ ಬಂದು ಪರ್ಚೇಸ್ ಮಾಡಿ ಅವ್ರು ತಿಂದು ಹೋಗೋ ಅಂಥವ್ರು ಹೊರಗಡೆ ಹೇಳ್ಕೊಳ್ತಾರೆ, ಚಿಕ್ಕಬಳ್ಳಾಪುರದಲ್ಲಿ ಇಂಥ ಜಾಗದಲ್ಲಿ ಹೋದರೆ ಇಂಥ ಊಟ ಸಿಗುತ್ತೆ, ಇಂಥ ಬೋಂಡ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಳ್ಳೋ ಅಂಥದ್ದಾಗಬೇಕು. ಆದ್ದರಿಂದ ಈ ಊರನ್ನ ಘನತೆ ಗೌರವನ ಕಾಪಾಡೋ ಅಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ, ಕಾಪಾಡಬೇಕು ಅಂತೇಳಿ.